Ready, ready, ready? Are you ready guys? Are you ready? Yes! ಹಗ್ಗ ಸರಿಸಮವಾಗಿದೆ, ಸರಿಸಮವಾಗಿದೆ ಹಗ್ಗ. ಈಗಾಗಲೇ ಹಗ್ಗ ಹೋಗಿದೆ ರಾಮಭಕ್ತ ಆಂಜನೇಯ ಕಡೆ. ರಾಮಭಕ್ತ ಆಂಜನೇಯ ಕಡೆ ಹೋಗ್ತಾ ಇದೆ ಹಗ್ಗ. ರಾಮಭಕ್ತ ಆಂಜನೇಯ ಕಡೆ ಹೋಗ್ತಾ ಇದೆ
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತ.
ಹಗ್ಗ ಇದೆ ರಾಮಭಕ್ತ ಆಂಜನೇಯ ಕಡೆ. ಕೇವಲ ಎರಡು ಇಂಚುಗಳ ವ್ಯತ್ಯಾಸ ಅಷ್ಟೇ. ಒಂದೊಮ್ಮೆ ಬಲ ಪ್ರಯೋಗ ಮಾಡಿ. ಹಗ್ಗ ಇದೆ ರಾಮಭಕ್ತ ಆಂಜನೇಯ ಕಡೆ. ಒಂದು ನಿಮಿಷಗಳ ಆಟ ಮುಕ್ತಾಯಗೊಂಡಿದೆ. ಹಗ್ಗ ಇದೆ ರಾಮಭಕ್ತ ಆಂಜನೇಯ ಕಡೆ. ಸಂಪೂರ್ಣವಾಗಿ ವಾಲಿದೆ ರಾಮಭಕ್ತ ಆಂಜನೇಯ ಕಡೆ. ಕೊನೆಯ ಒಂದು ನಿಮಿಷಗಳ ಆಟ ಮಾತ್ರ ಬಾಕಿ ಉಳಿದಿದೆ. ಒಂದೊಮ್ಮೆ ಬಲ ಪ್ರಯೋಗ ಮಾಡಿ ಕೊನೆಯ ಒಂದು ನಿಮಿಷಗಳ ಆಟ ಮಾತ್ರ ಬಾಕಿ ಉಳಿದಿದೆ.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ಲು, ಎಲ್ಲದಕ್ಕೂ ಅಸ್ತು ಅಂದ್ಲು, ಸುಸ್ತುವಾಗಿ ಕುಸ್ತು.
ಕೊನೆ ನಲವತ್ತು ಸೆಕೆಂಡಿನ ಆಟ ಮಾತ್ರ ಬಾಕಿ. ಹಗ್ಗ ಹೋಗಿದೆ ಸರಿಸುಮಾರು ರಾಮಭಕ್ತ ಆಂಜನೇಯ ಕಡೆ. ಕೊನೆಯ ಮೂವತ್ತು ಸೆಕೆಂಡಿನ ಆಟ ಮಾತ್ರ ಬಾಕಿ.
ನಾನು ನಿನ್ನ ದೋಸ್ತು ಅಂದ್ಲು.
ಹಗ್ಗ ಇದೆ ರಾಮಭಕ್ತ ಆಂಜನೇಯ ಕಡೆ. Ten, nine, eight, seven, six, five, four, three, two, one. ಈಗಾಗಲೇ ಪ್ರಥಮ ಸುತ್ತನ್ನು ತನ್ನದಾಗಿಸಿಕೊಂಡಿದೆ ರಾಮಭಕ್ತ ಆಂಜನೇಯ ನವಗ್ರಾಮ. Ready ready rotate. Yes. ಹಗ್ಗ ಇದೆ ಉಮಾಮಹೇಶ್ವರ ಗೋಕರ್ಣ. ಇವಾಗ ಎಲ್ಲ ಪ್ರೇಕ್ಷಕರು ಎದುರಂತೆ ಕಾಣ್ತಾ ಇದೆ. ಹಗ್ಗ ಇದೆ ಉಮಾಮಹೇಶ್ವರ ಗೋಕರ್ಣ. ಒಂದೊಮ್ಮೆ ಬಲ ಪ್ರಯೋಗ ಮಾಡಿ ಹಗ್ಗ ನಿಮ್ಮ ಕಡೆನೇ ತರಬಹುದಾಗಿದೆ. ಸಂಪೂರ್ಣವಾಗಿ ಲಾಕ್ ಮಾಡಲಾಗಿದೆ ಉಮಾಮಹೇಶ್ವರಿ ಗೋಕರ್ಣ. ಈಗಾಗಲೇ ಒಂದು ನಿಮಿಷದ ಆಟ ಮುಕ್ತಾಯಗೊಂಡಿದೆ. ಹಗ್ಗ ಇದೆ, ಹಗ್ಗ ಇದೆ ರಾಮಭಕ್ತ ಆಂಜನೇಯ ಕಡೆ. ಹಗ್ಗ ಇದೆ ರಾಮಭಕ್ತ ಆಂಜನೇಯ ಕಡೆ. ಈಗಾಗಲೇ ಒಂದೂವರೆ ನಿಮಿಷಗಳ ಆಟ ಮುಕ್ತಾಯಗೊಂಡಿದೆ. ಹಗ್ಗ ಇದೆ ರಾಮಭಕ್ತ ಆಂಜನೇಯ ಕಡೆ. ಒಂದೊಮ್ಮೆ ಬಲ ಪ್ರಯೋಗ ಮಾಡಿ. ಕೇವಲ ಒಂದು ಇಂಚಿನ ವ್ಯತ್ಯಾಸ ಅಷ್ಟೇ. ಕೇವಲ ಒಂದು ಒಂದು ಇಂಚಿನ ವ್ಯತ್ಯಾಸ ಅಷ್ಟೇ. ಹಗ್ಗ ಇದೆ ರಾಮಭಕ್ತ ಆಂಜನೇಯ ಕಡೆ. ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ. ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ. ಸಂಪೂರ್ಣವಾಗಿ ಲಾಕ್ ಮಾಡಲಾಗಿದೆ ರಾಮಭಕ್ತ ಆಂಜನೇಯ. ಕೊನೆಯ ನಲವತ್ತು ಸೆಕೆಂಡ್ ಮಾತ್ರ ಮಾತ್ರ ಬಾಕಿ. ಹಗ್ಗ ಇದೆ ಸಂಪೂರ್ಣವಾಗಿ ರಾಮಭಕ್ತ ಆಂಜನೇಯ ಕಡೆ.
ಕೊನೆಯ ಇಪ್ಪತ್ತೈದು ಸೆಕೆಂಡಿನ ಆಟ ಮಾತ್ರ ಬಾಕಿ. ಹಗ್ಗ ಹೋಗ್ತಾ ಇದೆ ರಾಮಭಕ್ತ ಆಂಜನೇಯ ಕಡೆ, ಸುಗಮವಾಗಿ ಹೋಗ್ತಾ ಇದೆ, ಹೋಗ್ತಾ ಇದೆ. ಹದಿನೈದು ಸೆಕೆಂಡಿನ ಆಟ ಮಾತ್ರ ಬಾಕಿ. ಹತ್ತು, ಒಂಬತ್ತು, ಎಂಟು, ಏಳು, ಆರು, ಐದು, ನಾಲ್ಕು, ಮೂರು, ಎರಡು, ಒಂದು. ಯಸ್! ಇದರೊಂದಿಗೆ ರಾಮಭಕ್ತ ಆಂಜನೇಯ ತಂಡ ವಿಜಯಶಾಲಿ.
ಪ್ರತಿಯೊಂದು ಅಪ್ಲೋಡ್ ಮಾಡ.